ನಿನ್ನಮ್ಮನ್ ನಡಿ, ನಿನ್ನ ಕ್ಯಾಯ.
ಹಾ, ಆಮೇಲೆ? ಹಾ, ಹೇಳು.
ಹಾಕೊಂಡ್ ಜಂಕ್ತಿ ನಿನ್ನಮ್ಮನ್, ನಿನ್ನಮ್ಮನ್.
ಹಾ, ಆಮೇಲೆ?
ನಡಿ, ನಿನ್ನ ಕ್ಯಾಯ.
ಹಾ, ಹೇಳು.
ಹಾಕೊಂಡ್ ಜಂಕ್ತಿ ನಿನ್ನಮ್ಮನ್, ಅಮ್ಮನ್ನ ಕ್ಯಾಯ ನಡಿಯೋ ಲೌಡೆ.
ಹಾ, ನೋಡಪ್ಪ ಅಮ್ಮ, ಈ ಗಾ- ಈ ಗಾಡಿ ನಂಬರ್ ನೋಡ್ರಿ.
ನಡಿ ನಿನ್ನಮ್ಮನ್ನ ಕ್ಯಾಯ, ಅಮ್ಮನ್ನ ಕ್ಯಾಯ ನಡಿಯೋ ಲೌಡೆ.
ಹಾ, ನೋಡಪ್ಪ ಅಮ್ಮ, ಈ ಗಾ- ಈ ಗಾಡಿ ನಂಬರ್ ನೋಡ್ರಿ.
ನಡಿ ನಿನ್ನಮ್ಮನ್ನ ಕ್ಯಾಯ.
ಹಾ, ಒಂದ್ ಹೇಳು.
ಲೌಡೆ ಬಲ್. ಏನು?
ಏನು?
ಏನ್ ಲೌಡ ಕಿತ್ಕೊಳ್ಳಲ್ಲ ಲೌಡೆ.
ಹೇಳು. ಆ ಡ್ರೈವರ್ ಕಣೋ, ನಿನ್ ತರ ಓವರ್ಟೇಕ್ ಮಾಡ್ಕೊಂಡು ಹೆಂಗಂದ್ರೆ ಓವರ್ಟೇಕ್ ಮಾಡ್ಕೊಂಡ್ ಬರ್ತಾ ಇಲ್ಲ.
ಡ್ರೈವರ್ ನೀನು ಲೌಡೆ. ವಿ I P ಅಲ್ಲ ಲೌಡೆಗೆ ಬಲ್. ನಡಿಯೋ ಲೌಡೆ ಲವ್ ನಡಿಯೋ ಲೌಡೆಗೆ ಬಲ್.
ಹೇಳು.
ಲೆಫ್ಟ್ ಅಲ್ಲಿ ಇಂಡಿಕೇಟರ್ ಹಾಕಿನಿ, ಲೆಫ್ಟ್ ಅಲ್ಲಿ ನುಗ್ತಾ ಇದೀಯಾ? ಕಣ್ ಕಾಣಲ್ವಾ ಲೌಡೆ ನಿಂಗೆ?
ಹಾ, ಲೆಫ್ಟ್ ಅಲ್ಲಿ, ಏ ರೈಟ್, ನಾನ್ ಲೆಫ್ಟ್ ಅಲ್ಲಿ ಹೋಯ್ತಾ ಇರೋದು. ನೀನು ನನಗ್ ಕಣ್ ಕಾಣಿಸ್ತಾ ಇದೆ, ನಿನ್ ಕಾಣಿಸ್ತಾ ಇದೆಯಲ್ಲ.
ಕಣ್ ಕಾಣಲ್ವಾ ನಿಂಗೆ? ಲೆಫ್ಟ್ ಅಲ್ಲಿ ಇಂಡಿಕೇಟರ್ ಹಾಕಿರೋದು ಕಾಣಲ್ವಾ ನಿಂಗೆ?
ಏನ್ ಅಮ್ಮನ್ ಅಂತ ಹೇಳ್ತಾ ಇದೆಯಲ್ಲ, ಏನ್ ಹೇಳು?
ಲೌಡೆಗೆ ಬಲ್.
ಹೇಳು, ಅಮ್ಮನ್ ಅಂತ ಹೇಳ್ತಾ ಇದೆಯಲ್ಲ, ಹೇಳು.
ನಡಿಯೋ ಲೋ.
ಏಯ್, ಹೇಳು, ಅಮ್ಮನ್ ಅಂತ ಹೇಳ್ತಾ ಇದೆಯಲ್ಲ.
ಏಯ್, ನಿನ್ನ ಅಮ್ಮನ್ನ ಕ್ಯಾಯ ನಡಿಯೋ ಲೌಡೆ.
ಹಾ, ನೋಡಪ್ಪ ಅಮ್ಮ, ಈ ಗಾ- ಈ ಗಾಡಿ ನಂಬರ್ ನೋಡ್ರಿ.
ನಡಿ ನಿನ್ನಮ್ಮನ್ನ ಕ್ಯಾಯ. ನಡಿ ಲೌಡಕ್ಕೆ ಬಲ್.
ಹ್ಮ್ ಆಯ್ತಾಯ್ತು.
ಲೆಫ್ಟ್ ಅಲ್ಲಿ ಇಂಡಿಕೇಟರ್ ಹಾಕಿರೋದು ನಿನ್ ತಪ್ಪು. ನೇ ಕಂಪ್ಲೇಂಟ್ ಮಾಡಿ ನನ್ ಟಾಟಾ ಕಿತ್ಕೊಳ್ಳೋದು ಲೌಡಕ್ಕೆ ಬಲ್.
ಏ ಹೋಗಲಿ, ಮಾಡ್ತೀನಿ ಹೋಗೋ, ಮಾಡಿಸ್ತೀನಿ. ಎಲ್ ಮಾಡಿಸ್ಬೇಕು ಮಾಡಿಸ್ತೀನಿ, ಹೋಗಲಿ.
ಏಯ್, ನಡಿಯೋ ಲೌ ಲೌಡೆ ನೋಡಿದೀನಿ ನಡಿಯೋ ಲೌಡಕ್ಕೆ ಬಲ್.
ಏ ಹೋಗಲಿ, ನೋಡಿದೀನಿ, ಹೋಗಲಿ. ನೋಡಿ ನೋಡಿದೀನಿ, ಹೋಗ.
ಏನ್ ನನ್ ಟಾಟಾ ಕಿತ್ಕೋ.
ಕಿತ್ಕ ಕಿತ್ಕ, ಎಲ್ ಕೇಳಿಸ್ಬೇಕು ಅಲ್ಲಿ ಕೇಳಿಸ್ತೀನಿ ಬಾ.
ಅಮ್ಮನ್ನ ಕ್ಯಾಯ ನಿನ್ನ ಅಮ್ಮನ್.
ಹಾ, ಆಮೇಲೆ?
ನಡಿ ನಿನ್ನ ಅಮ್ಮನ್ನ ಕ್ಯಾಯ.
ಹಾ, ಹೇಳು.
ಹಾಕೊಂಡ್ ಜಂಕ್ತಿ ನಿನ್ನ ಅಮ್ಮನ್.
ಹಾ, ಹೋಗು ಹೋಗು, ಗಂಗು ಅಂತ ಹೋಗು, ಹೋಗು ಹೋಗು.
ಟಾಟಾ ಕಿತ್ಕೋ ಲೌಡಕ್ಕೆ ಬಲ್. ಡ್ರೈವರ್ ನೀನ್ ಹಜಾಮ ಅಲ್ಲ,
ನಿಮ್ಮಮ್ಮ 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 ಇದೇ ತರ ಬೆಳೆಸಿದ್ದ ನಿನ್ನ?
ನೀನ್ ಹಜಾಮ ಅಲ್ಲ, ಡ್ರೈವರ್ ನೀನು.
ಹೌದೌದು, ನಾನ್ ನಾನ್ ಡ್ರೈವರ್ ಕೊಡೋ, ನೀನ್ ಅಜಾಮ ಹೋಗು, ನೀನೇ ಅಜಾಮ ಹೋಗು.
ಇಂಡಿಕೇಟರ್ ಹಾಕಿದ್ಮೇಲೆ ನೋಡ್ಬೇಕು, ಸ್ಲೋ ಮಾಡ್ಬೇಕು. ಲೌಡಕ್ಕೆ ಬಲ್.
ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ?
ಬಂದು ಡ್ರೈವಿಂಗ್
ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ?
ಡ್ರೈವಿಂಗ್ ಮಾಡೋ ಸರಿ ಮಾಡೋದು ಲೌಡೆ.
ಏ, ಬೇರೆಯವ್ರ ಅಮ್ಮನ್ನ ಕರೀತಿದ್ಯಲ್ಲೋ, ನಿಮ್ಮಮ್ಮ ಹಿಂಗೇನ ಬೆಳ್ಸಿರೋದ್ ನಿನ್ನ?
ಲೌಡಕ್ಕೆ ಬಲ್.
ಥು.
ಮಧ್ಯ ಬಂದು ಅಡ್ಡ ಹಾಕ್ತೀಯ ಲೌಡೆ.
ಏಯ್, ಯಾರ್ ಬಂದ್ ಹಾಕಿರೋದ್ ನೋಡು, ಸೈಡಲ್ಲಿ ಹಾಕಿರೋದು, ಮಧ್ಯ ನೀನ್ ಹಾಕಿರೋದು ನೋಡು.
ಮಧ್ಯ ಬಂದ್ ಹಾಕ್ತೀಯ.
ನೋಡು, ನೀನ ಕಣ ಹಾಕಿರೋದಲ್ಲಿ.
ಏ, ಮಾಡಲ್ಲ, ಅಪ್ಲೋಡ್ ಮಾಡು ಲೌಡೆ.
ಹೋಗಲ್ಲಿ, ಥು, ಹೋಗ, ಅಪ್ಲೋಡ್ ಮಾಡ್ತೀನಿ.